एकमेवाद्वितीयम्।
ಮನೆದ ಶ್ರೀಶೈಲ ಮಲ್ಲಿಕಾರ್ಜುನ.
ಹಾಂ, ನೀವು ಪ್ರಾರ್ಥನೆ ಮಾಡ್ಕೋಬೇಕು ಆತನಿಗೆ, ನಾನು ಇಂಥ ದೀಕ್ಷೆ ತೊಗೊಂಡಿದ್ದೀನಿ, ಇದು ಸಿದ್ಧಿ ಆಗಬೇಕು, ಈ ಸಾಧನೆಯಲ್ಲಿ ನಾನು ಸಿದ್ಧನಾಗಬೇಕು, ಅದಕ್ಕೆ ನಿನ್ನ ಆಶೀರ್ವಾದ ಬೇಕು ಅಂತಂದು ಮನೆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊ.
ಹಾಂ. ಹ್ಞೂ.
ಡೈಲಿ ಎದ್ದು ನಾಲ್ಕು ಗಂಟೆಗೆ ಎದ್ದ ತಕ್ಷಣ ಮುಖ ತಕ್ಕೊಂಡು, ಕೈ ಕಾಲು ಮುಖ ತಕ್ಕೊಂಡು ಆತನ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಬಿಟ್ಟು, ನೀವು ಸಾಧನೆ ಮಾಡೋಕ್ಕೆ ಒಂದು ಕೋಣೆ ಆಯ್ಕೆ ಮಾಡ್ಕೋಬೇಕು. ಆ ದೇವ್ರ ಮನೆ ಆದರೂ ತಗೊಳ್ಳಿ ಅಥವಾ ಬೆಡ್ರೂಮಲ್ಲಿ, ಅಲ್ಲಿ ಯಾರೂ ಪ್ರವೇಶ ಮಾಡಿ ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು.
ಓಕೆ.
ಸಾಧನೆಯ ಸಂದರ್ಭದಲ್ಲಿ ಅಂದರೆ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ, ಆರು ಗಂಟೆ ಆರೂವರೆ ಸಾಧನೆ ಮುಗಿಯೋವರೆಗೆ ನಿಮ್ಮನ್ನು ಯಾರೂ ಬಂದು ಮಾತಾಡಿಸ್ಬಾರ್ದು, ಸುಳಿಬಾರ್ದು, ನಿಮ್ಗೆ ತೊಂದರೆ ಕೊಡಬಾರ್ದು.
ಓಕೆ. ಹಾಂ. ಸರಿ.
ಹಾಂ, ಯಾವಾಗ ಸಾಧನೆ ಕುಂದಿರ್ತೀರಂದ್ರೆ ಎಲ್ಲ ಮರ್ತು ಕುಂತ್ಕೊಂಡ್ಬಿಡ್ಬೇಕು, ನಿಮ್ಮನ್ನು ನೀವು ಮರ್ತು ಕುಂದಿರ್ಬೇಕು ಸಾಧನೆಗೆ, ಯಾವ ಆಲೋಚನೆಯೂ ತರಬಾರ್ದಲ್ಲಿ, ಹಾಗೆ ಸ್ಟಾರ್ಟ್ ಮಾಡಬೇಕು.
ಓಕೆ. ಹಾಂ.
ಹಾಂ, ಪೂರ್ವ ಇಲ್ಲ ಉತ್ತರ ಮುಖ ಕುಂದಿರ್ಬೇಕು, ಆಸನ ಸ್ಟ್ರೇಟ್ ಆಗಿ ಕುಂದಿರ್ಬೇಕು, ಯಾವುದಾದ್ರೂ ಸಿದ್ಧಾಸನ ಪದ್ಮ ಯಾವ ಆಸನ ಇರಲಿ ಈಗ ಸ್ಟ್ರೇಟ್ ಆಗಿ ಕುಂದಿರ್ಬೇಕು. ಹಾಂ, ಈಗ ಸ್ಟಾಪ್ ವಾಚ್ ಆಪ್ಷನ್ ಇರುತ್ತೆ ಮೊಬೈಲಲ್ಲಿ, ಈ ಅಲಾರಾಮಲ್ಲಿ, ಅದನ್ನ ಇಟ್ಕೊಂಡ್ಬಿಟ್ಟು ಸ್ಟಾಪ್ ವಾಚ್ ಆಪ್ಷನ್ ಇಟ್ಕೊಂಡು ನೀವು ಸಾಧನೆ ಮಾಡಬೇಕು.
ಹಾಂ, ಆಯಿತು.
ಹಾಂ, ಇಲ್ಲಿದೆ ನೋಡಿ ಸ್ಟಾಪ್ ವಾಚ್ ಆಪ್ಷನ್ ಇದು.
ಓಕೆ ಓಕೆ ಓಕೆ.
ಹಾಂ, ಇದನ್ನ ಸ್ಟಾರ್ಟ್ ಮಾಡ್ಕೊಂಡು ನೋಡಿ, ಈ ಹೆಬ್ಬಟ್ಟು ಹಿಂಗೆ ಇಟ್ಕೊಂಡು ಹತ್ತು ಸೆಕೆಂಡ್ ತಗೋಬೇಕು
ಹ್ಞೂ. ಓಕೆ
ನೋಡಿ ಅಷ್ಟೇ, ಆಯಿತಾ? ಹತ್ತು ಸೆಕೆಂಡು ಬಿಡಬೇಕು.
ಓಕೆ
ಹ್ಞೂ, ಹೀಗೆ ಇಪ್ಪತ್ನಾಲ್ಕು ಸಲ ಮಾಡಬೇಕು, ಇಪ್ಪತ್ತು ದಿವಸ ಮಾಡಬೇಕು.
ಓಕೆ
ಹಾಂ, ಇಪ್ಪತ್ನಾಲ್ಕು ಸಲ ಮಾಡಬೇಕು, ಇಪ್ಪತ್ತು ದಿವಸ ಮಾಡಬೇಕು. ಎಡಗಡೆ ತಗೊಂಡು ಬಲಗಡೆ ಬಿಟ್ಟರೆ ಒಂದು, ಬಲಗಡೆ ತಗೊಂಡು ಎಡಗಡೆ ಬಿಟ್ಟರೆ ಎರಡು. ಈಗ ಒಂದು ಹನ್ನೆರಡು ಹಳ್ಳಿ ಇಟ್ಕೋಬೇಕು.
ಓಕೆ
ಎಡಗಡೆ ತಗೊಂಡು ಬಲಗಡೆ ಬಿಡೋದು, ಬಲಗಡೆ ತಗೊಂಡು ಎಡಗಡೆ ಬಿಡೋದು, ಒಂದು ಸರಿಸ್ಬೇಕು.
ಓಕೆ
ಒಂದು ರೌಂಡ್ಗೆ ಆದರೆ ಹನ್ನೆರಡು ಆಗುತ್ತೆ, ಸಿಂಗಲ್ ಆದರೆ ಇಪ್ಪತ್ನಾಲ್ಕು ಆಗುತ್ತೆ.
ಓಕೆ.
ಇಷ್ಟು ಪ್ರಾಣಾಯಾಮ ಮಾಡಬೇಕು. ಬಿಡು,
ಅಲ್ಲ ಗುರುಗಳೇ, ಈಗ ನಾನು ಎಡಗಡೆ ತೊಗೊಂಡು ಬಲ ಈ ಥರ ಎರಡು ಸಲ ಇಪ್ಪತ್ನಾಲ್ಕು ಸಲ ಮಾಡ್ಬೇಕು ಗುರುಗಳೇ ಇದನ್ನು?
ಎಡಗಡೆ ತಗೊಂಡು ಬಲಗಡೆ ಬಿಟ್ಟೆ, ಬಲಗಡೆ ತಗೊಂಡು ಎಡಗಡೆ ಬಿಟ್ಟೆ, ಎರಡಾದವು.
ಓಕೆ ಓಕೆ
ಹಂಗೆ ಇಪ್ಪತ್ನಾಲ್ಕು ಸಲ ಮಾಡಬೇಕು.
ಓಕೆ
ಇಪ್ಪತ್ನಾಲ್ಕು ಸಲ ಆಯ್ತಾ? ನಿನಗೆ ದೇವಿ ಪಾರಾಯಣ ಜ್ಞಾನಸಿಂದ ಕಳಿಸಿದ್ದೇನೆ.
ಓಕೆ ಓಕೆ.
ಅವುಗಳು ಸ್ವಪ್ನ ಬುಕ್ ಸ್ಟಾಲಲ್ಲಿ ಸಿಗ್ತವೆ, ನೂರು ನೂರೈವತ್ತು ಇನ್ನೂರು ರೂಪಾಯಿ ಸಿಗ್ತವೆ ಎರಡು ಗ್ರಂಥಗಳು.
ಜ್ಞಾನ ಜ್ಞಾನಸೇನ ತಂದಿಟ್ಟಿನಿ ಗುರುಗಳೇ ಮನೇಲಿ.
ದೇವಿ ಪಾರಾಯಣವನ್ನು ತಗೋಬೇಕು, ಚಿದಾನಂದ ಅವಧೂತರೇ ಬರೆದಿರಬೇಕು.
ಆಯಿತು.
ಹಾಂ, ಒಂದು ವಿಗ್ರಹ ಬೇಕು, ಪಾರ್ವತಿ ವಿಗ್ರಹ, ಲಕ್ಷ್ಮೀ ವಿಗ್ರಹ, ದುರ್ಗೆ ವಿಗ್ರಹ, ಕಾಳಿ, ಯಾವುದಾದ್ರೂ ಒಂದು ಇಂಥ ವಿಗ್ರಹ, ಪಂಚಲೋಹದ್ದು ಒಂದು ವಿಗ್ರಹ ತಗೋಬೇಕು. ಅದಕ್ಕೆ ಷೋಡಶ ಪೂಜೆ ಮಾಡಬೇಕು. ನೀರು, ಕುಂಕುಮ, ಅರಿಶಿಣ, ಗಂಧ, ಕರ್ಪೂರ, ನೈವೇದ್ಯ, ಷೋಡಶ ಹದಿನಾಲ್ಕು ಥರ ಪೂಜೆ ಮಾಡಬೇಕು. ಸ್ನಾನ ಮಾಡಿ.
ಗುರುಗಳೇ, ಅದು ಗೊತ್ತಿಲ್ಲ ನನಗೆ ಯಾವ ಥರ.
ಆ ಬುಕ್ಕದಲ್ಲಿದೆ, ನಾನು ವಿಡಿಯೋ ಕಳಿಸಿದ್ದೀನಿ, ನೋಡಿಕೊಳ್ಳಿ.
ಸರಿ.
ಷೋಡಶ ಪೂಜೆ ಮಾಡಿ ಒಂದು ಅಧ್ಯಾಯ ಓದಬೇಕು. ಮುಂದೆ ಮೇಲೆ ಹಳೆಗನ್ನಡ ಇದೆ, ಕೆಳಗಡೆ ಹೊಸಗನ್ನಡ ಇದೆ. ಹೊಸಗನ್ನಡವನ್ನು ಸರಿಯಾಗಿ ಓದಬೇಕು ನೀವು. ಹೊಸಗನ್ನಡವನ್ನು ಅರ್ಥ ಮಾಡ್ಕೊಂಡು ಓದೋಕೆ ಪ್ರಯತ್ನ ಮಾಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅರ್ಥ ಮಾಡ್ಕೊಂಡು ಒಂದು ಅಧ್ಯಾಯ ಓದಬೇಕು. ಒಂದು ಅಧ್ಯಾಯ ಓದ್ಮೇಲೆ ಮತ್ತೆ ಷೋಡಶ ಪೂಜೆ ಮಾಡಬೇಕು ದೇವಿಗೆ. ಮತ್ತೆ ದೇವಿಗೆ ಷೋಡಶ ಪೂಜೆ ಮಾಡಿದ ಮೇಲೆ ಆಮೇಲೆ ಮಂಗಳಾರತಿ ಹೇಳ್ಬೇಕು. ಆ ಬುಕ್ಕದಿಂದ ಮಂಗಳಾರತಿ ಇದೆ, ಜಯಮಂಗಲಂ ನಿತ್ಯ ಶಿವಮಂಗಲಂ ಅಂತ, ಅದನ್ನು ಕಣ್ಪಟ ಮಾಡಿ ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡಿದ ಮೇಲೆ ಸಾಷ್ಟಾಂಗ ನಮಸ್ಕಾರ, ಸರ್ವ ಸರ್ವ ಅಂಗಗಳು ತಾಯಿಗೆ ಅರ್ಪಣೆ ಆಗಬೇಕು.
ಓಕೆ.
ಶರಣಾಗತಿ ಪೂರ್ಣ ಜಗನ್ಮಾತೆಯಲ್ಲಿ ಶರಣಾಗತನ ಆಗ್ಬೇಕು. ಎಲ್ಲ ನಡೆಯೋಳು ನಡೆಸೋಳು ಎಲ್ಲ ನೀನೇ ಇದ್ದೀವಿ, ನಾನು ನೆಪ ನೆಪ ಮಾತ್ರ ನಾನೇನು ಮಾಡ್ತಾ ಇಲ್ಲ, ಎಲ್ಲ ನಿನ್ನ ಕೃಪೆಯಿಂದ ನಡೀತಾ ಇದೆ ಅಂತಂದೇಳಿ ಆಕೆಗೆ ಶರಣಾಗತನ ಆಗ್ಬೇಕು. ಬೆಳಗ್ಗೆ ಕೆಲಸ ಇದೆ ನೀವು ಮಾಡ್ಬೇಕಂತ ಆಯಿತು.
ಓಕೆ.
ಸಂಜೆ ನೀವು ಕೆಲಸಕ್ಕೆ ಹೋಗಿ ಬಂದಮೇಲೆ ನೀವು ಕೆಲಸಕ್ಕೆ ಹೋಗಿ ಬಂದಮೇಲೆ ಜ್ಞಾನ ಸಿಂಧು ಓದಬೇಕು.
ಹ್ಞೂ. ಓಕೆ.
ಜ್ಞಾನ ಸಿಂಧು ಓದಬೇಕು. ಜ್ಞಾನ ಸಿಂಧು ಓದಿ ಧ್ಯಾನ ಮಾಡಬೇಕು. ಜ್ಞಾನ ಸಿಂಧು ಎರಡು ಅಧ್ಯಾಯ ಓದಬೇಕು. ಅರ್ಥವನ್ನು ಅರ್ಥ ಮಾಡ್ಕೊಂಡು ಎರಡು ಅಧ್ಯಾಯ ಓದಬೇಕು. ಎರಡು ಅಧ್ಯಾಯ ಓದಿ ಆಮೇಲೆ ಧ್ಯಾನ ಮಾಡಬೇಕು. ಧ್ಯಾನ ಉಸಿರಾಟದ ಮೇಲೆ ಗಮನ. ಆಗ ಶರೀರದ ಭಂಗಿ ಸ್ಟ್ರೇಟ್ ಆಗಿರಬೇಕು.
ಓಕೆ.
ಈ ಉಸಿರಾಟದ ಮೇಲೆ ಗಮನ ಇಟ್ಕೊಂಡು ಧ್ಯಾನ ಮಾಡಬೇಕು. ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಮನಸ್ಸು ಎಲ್ಲೇನ ತಿರುಗಾಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಧ್ಯಾನ ಮಾಡಬೇಕು.
ಧ್ಯಾನ ಯಾವ ಥರ ಮಂತ್ರ ಹೇಳ್ಬೇಕಾ ಏನಿಲ್ಲ?
ಏನೂ ಇಲ್ಲ, ಸುಮ್ಮನೆ ಉಸಿರಾಟದ ಮೇಲೆ ಗಮನ. ನಿನ್ನ ಮನಸ್ಸನ್ನು ಉಸಿರಾಟದ ಮೇಲೆ ಬಿಡಬೇಕು, ಅಬ್ಸರ್ವ್ ಮಾಡಬೇಕು, ಉಸಿರಾಟ ಅಬ್ಸರ್ವ್ ಮಾಡಬೇಕು ಅಷ್ಟೇ. ಸುಮ್ಮನೆ ಕುಂದ್ರಬೇಕು. ಯಾವ ಮಂತ್ರ ಬೇಡ, ಯಾವ್ದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದು ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಅರ್ಧ ಗಂಟೆ.
ಹಾಂ, ಆ ಗ ಇದು ಶ್ವಾಸವನ್ನು ಗಮನಿಸ್ತಾ ಇರಿ ನೀವು.
ಓಕೆ.
ಮನಸ್ಸು ಎಲ್ಲಿಗನ ಓಡಿ ಆಗಲಿ, ಅದನ್ನು ಬಲವಂತವಾಗಿ ಎಳ್ಕೊಂಬರೋ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಅದು ಧ್ಯಾನ ಎಂಬುದು ಸಹಜವಾಗಿ ಆಗಬೇಕು. ಅರ್ಥ ಆಯ್ತಲ್ಲ? ಇಷ್ಟು ಮಾಡ್ಬೇಕು ನೀವು. ಬೆಳಗ್ಗೆದು ಬೆಳಗ್ಗೆ ಎದ್ರಿ, ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿದ್ರಿ, ಅಥವಾ ನಿಮ್ಮ ಮನೆ ದೇವ್ರ ಪ್ರಾರ್ಥನೆ ಮಾಡ್ಕೊಂಡ್ರಿ, ಪ್ರಾರ್ಥನೆ ಮಾಡ್ಕೊಂಡು ಪ್ರಾಣಾಯಾಮ ಮಾಡಿದ್ರಿ, ನಂತರ ಸ್ನಾನ ಮಾಡಿ ದೇವಿ ಪಾರಾಯಣ, ದೇವಿ ಪೂಜೆ, ದೇವಿ ಪಾರಾಯಣ. ಸಂಜೆ ಹೊರಗಡೆಯಿಂದ ಬಂದಮೇಲೆ ಕೈಕಾಲು ಮುಖ ತಕ್ಕೊಂಡು ಜ್ಞಾನ ಸಿಂಧು ಓದೋದು, ಧ್ಯಾನ ಮಾಡೋದು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇ ಮಾಡಬೇಕು, ಕಂಪಲ್ಸರಿ ಇದು.
ಓಕೆ.
ಸಂಜೆ ಆರೂವರೆಯಿಂದ, ಸಾಧ್ಯವಾದರೆ ಆರೂವರೆಯಿಂದ ಏಳುವರೆ ಒಳಗೆ ಮಾಡಿ, ಅದು ಗೋಧೂಳಿ ಮುಹೂರ್ತ.
ಓಕೆ.
ಆ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದು. ಆ ಟೈಮ್ ತಪ್ಪಂದ್ರೆ ಪರವಾಗಿಲ್ಲ, ಬೇರೆ ಟೈಮ್ ಮಾಡ್ತಾರೆ ಅಂದ್ರೆ ಮಾಡಿ, ತಲೆ ಕೆಡಿಸಬೇಡಿ, ಒಟ್ಟು ಮಾಡಬೇಕು.
ಓಕೆ.
ಅದನ್ನು ಕಂಟಿನ್ಯೂಟಿ ಇರಬೇಕು, ಮಧ್ಯದಲ್ಲಿ ತಪ್ಪಿಸ್ಬಾರ್ದು. ಆರೂವರೆಯಿಂದ ಏಳುವರೆ ಅಥವಾ ಸಂಜೆ ಒಂದು ಒಂದೂವರೆ ಗಂಟೆ ಬೆಳಗ್ಗೆ ಪ್ರಾಣಾಯಾಮ, ಇದನ್ನ ಕಟ್ಟುನಿಟ್ಟಾಗಿ ಮಾಡಬೇಕು. ಇದರಲ್ಲಿ ಏನು ಅನುಭವ ಆಗುತ್ತೆ ಅಂದರೆ, ಈಗ ಹತ್ತು ಸೆಕೆಂಡ್ ತಗೊಂಡ್ರೆ ಹತ್ತು ಸೆಕೆಂಡ್ ಬಿಡೋದು ಹೇಳಿದ್ನಲ್ಲ, ಇದು ಇಪ್ಪತ್ತು ದಿವಸ ಆದಮೇಲೆ ನಾಲ್ಕು ಸೆಕೆಂಡ್ ತಗೋಬೇಕು, ಹದಿನಾರು ಸೆಕೆಂಡ್ ಹೋಲ್ಡ್ ಮಾಡಬೇಕು, ಎಂಟು ಸೆಕೆಂಡ್ ಬಿಡಬೇಕು. ನಾಲ್ಕು ಸೆಕೆಂಡ್ ತಗೊಳೋದು, ಹದಿನಾರು ಹೋಲ್ಡ್ ಮಾಡೋದು, ಎಂಟು ಬಿಡೋದು. ಮತ್ತೆ ಈ ಕಡೆ ನಾಲ್ಕು ತಗೊಳೋದು, ಹದಿನಾರು ಹೋಲ್ಡ್ ಮಾಡೋದು, ಎಂಟು ಬಿಡೋದು. ತಗೋವಾಗ ಹಿಡ್ಕೋವಾಗ ಬಿಡುವಾಗ ಗಾಯತ್ರಿ ಜಪ ಮಾಡ್ತಿರ್ಬೇಕು ಮನಸ್ಸಿನಲ್ಲಿ, ಗಾಯತ್ರಿ ಮಂತ್ರ ಜಪ ಮಾಡ್ತಾ ಇರ್ಬೇಕು ಮನಸ್ಸಿನಲ್ಲಿ. ತಗೋವಾಗ ಇಡುವಾಗ ಬಿಡುವಾಗ. ಆಮೇಲೆ ಪೂಜೆ ಸಂದರ್ಭದಲ್ಲಿ ಒಂದು ನೂರ ಎಂಟು ಗಾಯತ್ರಿ ಜಪ ಮಾಡಬೇಕು. ಪೂಜೆ ದೇವಿ ಪೂಜೆ ಮುಗಿದ ಮೇಲೆ ಆದ್ರೆ ಮಾಡಿ, ಪ್ರಾರಂಭದಲ್ಲಿ ಆದ್ರೆ ಮಾಡಿ, ಒಂದು ನೂರ ಎಂಟು ಸಲ ಗಾಯತ್ರಿ ಮಂತ್ರ ಜಪ ಮಾಡಬೇಕು. ಅದನ್ನೆಲ್ಲ ನಾನು ನಿಮಗೆ ಕಳಿಸಿದ್ದೇನೆ. ಇದರಲ್ಲಿ ಅನುಭವ ಏನಾಗುತ್ತೆ, ಪ್ರಾರಂಭದಲ್ಲಿ ಬಾಡಿ ಹೀಟ್ ಆಗುತ್ತೆ. ಬಾಡಿ ಹೀಟ್ ಆದರೆ ನೀವು ಬಿ ಕಾಂಪ್ಲೆಕ್ಸ್ ಆದರೆ ತಗೊಳ್ಳಿ, ಫುಲ್ ಹೀಟ್ ಆದರೆ. ಆಮೇಲೆ ಎರಡನೇ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ನೀರೆಲ್ಲ ಕಿತ್ತು ಬರುತ್ತೆ ಬಾಡಿಯಿಂದ. ಭಯ ಬೀಳಕ್ಕೆ ಹೋಗ್ಬೇಡಿ, ಅದು ಒಳ್ಳೆಯ ಅನುಭವ. ಆಮೇಲೆ ಭಯ ಭಯ ಆಗುತ್ತೆ, ಭಯ ಬೀಳಕ್ಕೆ ಹೋಗ್ಬೇಡಿ. ಮೂರನೇ ಸ್ಟೇಜಲ್ಲಿ ಭಯ ಆಗುತ್ತೆ, ಭಯ ಬೀಳಕ್ಕೆ ಹೋಗ್ಬೇಡಿ, ಅದು ಎಲ್ಲ ಒಳ್ಳೆಯ ಅನುಭವ. ಈ ಹಿಂದ್ಗಡೆ ನಾಲ್ಕನೇ ಸ್ಟೇಜಲ್ಲಿ ಇಲ್ಲಿ ಈ ಥರ ಚಿಟ್ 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 ಅಂತ ಮೀಟುತ್ತೆ.
ಓಕೆ.
ಅಂದರೆ ಆವಾಗ ಕುಂಡಲಿನಿ ಜಾಗೃತಿ ಆಗಿ ಮೇಲೆ ಏರ್ತಾ ಇದ್ದೀನಿ ಅಂತ ಅದು. ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು, ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು, ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು, ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು, ಬ್ರಹ್ಮವಿದ್ಯೆ ಪ್ರಾಪ್ತರಸ್ತು. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.